ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಜಗಳ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅವನೇನು ಬೈದಿರೋದಿಲ್ಲ, ಆದರೂ ಕೂಡ ಮೀನನ ಮೇಲೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಶಾಂತಿ ಇದನ್ನು ನೋಡಿ ಫುಲ್ ಖುಷಿ ಪಡ್ತಾ ಇರ್ತಾಳೆ. ಅಂತೂ ಇವರಿಬ್ಬರು ಜಗಳ ಶುರು ಮಾಡಿದ್ದಾರೆ. ಶುರು ಮಾಡಿಲ್ಲ ಅಂತಂದರೂ ಕೂಡ ನಾನಾದರೂ ಶುರು ಮಾಡಿಸ್ತೀನಿ ಅಂತ ಹೇಳಿ ಫುಲ್ ಖುಷಿಯಾಗಿ ಸೂರ್ಯನಿಗೆ ಏನೇನೋ ಹೇಳಿ ಕಳಿಸ್ಬಿಟ್ಟಿರ್ತಾಳೆ. ನಿನ್ನ ಹೆಂಡತಿ ನನ್ನ ಹತ್ತು ಗೆರೆ ದಾಟಲ್ಲ ಅಂತ ಹೇಳಿದ್ಯಲ್ಲಪ್ಪ, ನೋಡು ಹೋಗಿದ್ದಾಳೆ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ಸೂರ್ಯ ಕೂಡ ಅಲ್ಲಿ ಹೋಗಿರ್ತಾನೆ. ಅಲ್ಲಿ ಮೀನಾ ನೋಡಿ ಕೋಪ ಮಾಡ್ಕೊಂಡು ಬಂದಿರ್ತಾನೆ. ಮೀನಾ ಮನೆಗೆ ಬಂದು ಅವನಿಗೋಸ್ಕರ ಕಾಯ್ತಾ ಇರ್ತಾಳೆ. ಅವನು ಲೇಟಾಗಿ ಬಂದುಬಿಡ್ತಾನೆ. ರೀ ರೀ ಬನ್ನಿರಿ ಅಂತ ಹೇಳಿ ಕೂಗ್ತಾಳೆ. ಆಗ ಏ ಬಿಡಮ್ಮ ಬಿಡು, ನೀನು ನನ್ನ ಮುಟ್ಟಬೇಡ, ನಾನು ಹೇಳಿದ್ದೆ ತಾನೇ, ಅಲ್ಲಿ ಹೋಗಬೇಡ, ಅವನು ನನಗೆ ಮರ್ಯಾದೆಗಳನ್ನ ಕೊಡಲ್ಲ, ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ. ಆದರೆ ನೀನು ನನ್ನ ಮಾತನ್ನು ಮೀರಿ ಹೋಗ್ಬಿಟ್ಟೆ, ನನಗೆ ಅಂತ ಯಾರೂ ಇಲ್ಲ, ನಿನಗೆ ಗಂಡ ಬೇಕಾ ತಮ್ಮ ಬೇಕಾ ಅಂತ ಬಂದರೆ ನೀನು ತಮ್ಮನ್ನೇ ವಹಿಸ್ಕೋತೀಯ, ನನಗೆ ಯಾರೂ ಇಲ್ಲ, ನಾನೊಬ್ಬ ಒಂಟಿ ಒಂಟಿ, ನನ್ನ ಬಿಟ್ಬಿಡಮ್ಮ ಅಂತ ಹೇಳಿ ಹೋಗಿ ಕುಡ್ದಂಬ್ಲನ್ನೆಲ್ಲ ಹಾಗೆ ಮಲ್ಕೊಂಡ್ಬಿಡ್ತಾನೆ. ಆಗ ನೋಡಿದ್ಯಾ ನನ್ನ ಗಂಡ ಪಾಪ ನಾನು ಹೇಳ್ದಾಗ ಕೇಳ್ತಾನೆ ಅಂತ ಹೇಳಿ ತುಂಬ ಮೆರಿತಾ ಇದ್ದೆ, ಈಗ ನೋಡಿದ್ಯಾ ಒಂದೇ ಒಂದು ಸಣ್ಣದಾಗಿ ಹಚ್ಚಿರೋ ಕಿಡಿ ಹೆಂಗೆ ಡಮ ಡಮ ಅಂತ ಬಡಿತಾ ಇದೆ ಅಂತ ಹೇಳಿ. ನೋಡು ಹೀಗೆ ಹೀಗೆ ನೀನು ಅಂದ್ಕೊಂಡಿರೋ ಥರ ಇರೋದಕ್ಕಾಗೋದಿಲ್ಲ, ಅವನೊಬ್ಬ ಕುಡುಕ ಕಣೆ, ಯಾರೇನು ಹೇಳಿದ್ರು ನಂಬ್ಕೊಂಡ್ಬಿಡ್ತೀನಿ. ಆಯ್ತಾ ಬಂಗಾರ, ನಿನ್ನ ಗಂಡನ ಚೆನ್ನಾಗಿ ನೋಡ್ಕೊಳ್ಳಪ್ಪ, ನಿನ್ನ ತಮ್ಮ ಅಂತ ಗಂಡ ಅಂತ ಬಂದಾಗ ನೀನು ಗಂಡನೇ ವಹಿಸ್ಕೋಬೇಕು, ಇಲ್ಲ ತವ್ರ ಮನೇನ ಬಿಟ್ಬಿಡಬೇಕು. ಸರಿ ನಾನು ಬರಲಾ ಅಂತ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಮೀನಾ ಅವ್ರ ಅತ್ತೆನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾಳೆ. ಅತ್ತೆ ಅಂತ ಹೇಳ್ತಾಳೆ. ಏನೇ ಏನೇ ಕಿರ್ಚಾಡ್ತಾ ಇದೆಯಾ, ನಾನೇ ಕಣೆ ಬೇಕು ಅಂತ ಮಾಡಿದ್ದು. ಅಯ್ಯೋ ನನ್ನ ಗಂಡ ಹಾಗೆ ಹೀಗೆ, ನನ್ನ ಗಂಡ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ, ರೂಮ್ ಕಟ್ಟಿಸ್ತಾನೆ, ತಾಳಿ ತಂದು ಕೊಡ್ತಾನೆ ಅಂತ ಬಿಲ್ಡಪ್ ಮೇಲೆ ಬಿಲ್ಡಪ್ಗಳನ್ನ ಕೊಟ್ಕೋತಾ ಇದ್ದಲ್ಲೇ ಮಾಂಕಾಳಿ, ನೋಡಿದ್ಯಾ ಇವಾಗ ಎಂಥ ಪರಿಸ್ಥಿತಿ ಅಂತ ಹೇಳಿದಾಗ, ಅತ್ತೆ ನನ್ನ ಗಂಡ ಇದನ್ನೇ ಮುಂದುವರಿಯೋ ಥರ ನೀವೇನಾದರೂ ಮಾಡ್ತು ಅಂತಂದರೆ ಈ ಮೀನಾ ಇನ್ನೊಂದು ಮುಖನ ನೋಡಬೇಕಾಗತ್ತೆ ಅಂತ ಹೇಳ್ತಾಳೆ. ಏನೇ ನನಗೆ ಅವಸಾಗ್ತಾ ಇದೆಯಾ ಅಂತ ಹೇಳಿದಾಗ, ನಿಮಗೂ ಹಾಕೋದೆ, ನಮ್ಮ ಸಂಸಾರದಲ್ಲಿ ಮಧ್ಯ ಬಂದವ್ರು ಯಾರನ್ನಾದರೂ ಬಿಡಲ್ಲ ಈ ಮೀನಾ ಅಂತ ಹೇಳಿ ಹೇಳ್ಬಿಡ್ತಾಳೆ. ಶಾಂತಿ ಕೋಪ ಮಾಡ್ಕೊಂಡು ಹಾಗೆ ನೋಡ್ತಾ ಇರ್ತಾಳೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.